ಗುರು ಎಲ್ಲ ಹೀರೋಗಳ ತರ ಬಂದಿದಿರಲ್ಲಪ್ಪ, ಏನ್ ಸಮಾಚಾರ? ಏನ್ ಗುರು ಯೋಗ ನಿಮ್ದೆಲ್ಲ ಆರಾಮಾಗಿ ಸಣ್ಣ ಪಾರ್ಕಲ್ಲಿ. ಓಕೆ, ಹೇಳಿ ನಿಮ್ಮ ಹೆಸರು ಹೇಳಿ.
ಪ್ರಜ್ವಲ್ ಅಂತ.
ಪ್ರಜ್ವಲ್, ಏನ್ ಮಾಡ್ತಾ ಇದ್ದೀರಾ ಬ್ರೋ?
ನಾವು B com.
B com. Okay, ನೀವು ಟ್ರೈ ಮಾಡಿ ಹೇಳಿ.
ಹೇಳ್ರಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ. ಹಾ, ಜೋರಾಗಿ ಹೇಳಿ ಮೂರು.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಓಕೆ ಬ್ರೋ, ಸೂಪರ್. ಒಂದ್ಸತಿ ಸಕ್ಕತ್ತಾಗಿ ಹೇಳಿದ್ರಿ, ಸೂಪರ್. ಏನ್ ಸಮಾಚಾರ? ಹಾಯ್, ನಿಮ್ಮ ಹೆಸರು ಹೇಳಿ.
ಹೇಳ್ಬೇಕು ನೀವೇ. ರಂಗು.
ಏನ್ ಮಾಡ್ತಾ ಇದ್ದೀರಾ?
ನಾನು ಡಿಗ್ರಿ ಓದ್ತೀನಿ, ಫಸ್ಟ್ ಇಯರ್.
ಡಿಗ್ರಿನಾ? ಓಕೆ, ಏನ್ ಫುಲ್ ಸ್ಮಾರ್ಟಾಗಿ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ?
ನೀವು ಫಸ್ಟ್ ಟಮಾಟ ಇರೋದು, ನಾವಲ್ಲ.
ಏ ಸುಮ್ಮನೆ ರೀ ಬ್ರದರ್, ನಮ್ದೇನಿಲ್ಲ. ಓಕೆ, ನಿಮ್ಗೊಂದು ಹೇಳ್ತೀನಿ, ಅದನ್ನ ಹೇಳ್ಬೇಕು ನೀವು, ಆಯ್ತಾ?
ಹಾಂ, Degree first year.
ಏನ್ ಮಾಡ್ತಾ ಇರೋದು ನೀವು? ಏನು ಓದ್ತಾ ಇರೋದು? Degree first ಇಯರಾ? Okay. ಏ ಆಯ್ತದ? ಏನದ?
ಹುಷಾರಂತವನೆ.
ಹುಷಾರಾ? ಏ ಯಾಕೆ ಬ್ರದರ್? ಏನದ? ಏನ್ ಹೇಳಿ? ಉಪ್ಸಾರು ಮುದ್ದೆನಾ? ಯಾಕಂಗಂತ ಇದ್ದಾರೆ? ಯಾಕೆ
ಉಪ್ಸಾರು ಮುದ್ದೆ ಅಂತಲ್ಲ, ಹುಷಾರು ಅಂತ ಅವ್ರು ಹೇಳ್ತಿರೋದು.
ಹುಷಾರುನ ಹಂಗಾದು? ಸರಿ, ಓಕೆ, ನಾನೊಂದು ಹೇಳ್ತೀನಿ, ಆ ಪದ ನೀವು ಹೇಳ್ಬೇಕು ಆಯ್ತಾ?
ಹಾಂ ಹಾಂ ಹಾಂ
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಹಾಂ.
ಇದನ್ನೊಂದು ಐದು ಸತಿ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನ ಜೋರಾಗಿ ಹೇಳಿ, ಟ್ರೈ ಮಾಡಿ.
ಅರ್ಥ ಆಗ್ಲಿಲ್ಲ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಅಷ್ಟೇ.
ಹಾ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಹಾ, ಈಗ ಜೋರಾಗಿ ಹೇಳಿ.
ಏ ಬರಲ್ಲ ಬ್ರೋ.
ಏ ಟ್ರೈ ಮಾಡಿ, ಟ್ರೈ ಮಾಡಿ.
ಇವ್ ನನ್ನ ಫ್ರೆಂಡ್ ಹೇಳ್ತಾನೆ ಬರೋ.
ಏ ನೀವು ಟ್ರೈ ಮಾಡಿ ಬ್ರೋ, ಒಂದ್ ಎರಡು ಸತಿ ಟ್ರೈ ಮಾಡಿ. ಕಮಾನ್ ಕಮಾನ್.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಗೂಬೆ ಮನೆ.
ಹಾ, ಜೋರಾಗಿ ಹೇಳಿ.
ಬರಲ್ಲ ಬರಲ್ಲ ಬ್ರೋ. ಒಂದ್ ನಿಧಾ ನಿಧಾನ ಕೇಳಕ್ಕೆ ಬರಲ್ಲ, ಇನ್ ಫಾಸ್ಟ್ ಆಗಿ ಹೇಳಿದ್ರೆ ಹೆಂಗ್ ಹೇಳೋದು?
ಬರ್ತಾ ಇಲ್ವಾ? ಯಾಕೆ? ಜೋರಾಗಿ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಅಷ್ಟೇ. ಜೋರಾಗಿ ಹೇಳಿ. ಆಗ್ಲಿಲ್ವಾ? ಟ್ರೈ ಮಾಡಿ.
ಆಗಲ್ಲ ಬ್ರೋ.
ಏ ಓಕೆ, ಯಾರು ಸ್ಟ್ರಾಂಗ್ ಅವರ ಬರ್ರಪ್ಪ. ಹಾಯ್, ಏ ಬನ್ರಿ, ವಿಶ್ ಮಾಡೋಣ ಬನ್ನಿ. ಬಾ ಬ್ರೋ ಇಲ್ಲಿ. ಏ ಬರ್ರಪ್ಪ, ಎಲ್ಲ ಫ್ರೆಂಡ್ಸ್ ವಿಶ್ ಮಾಡಿ. ಹಾಕ್ತೀವಿ, ಹಾಕಿಸ್ತೀನಿ ಇದನ್ನ.
Birthday to you, happy birthday to you, happy birthday to you
Happy birthday to you, happy
Dear Muthu, happy birthday to you.
happy birthday to brother.
Muthu Muthuraj.
ಏನ್ ಬ್ರೋ ನೀವು? Hi, ನಿಮ್ಮ ಹೆಸರು ಹೇಳಿ. ಓ, ಏನ್ ಹೆಸರು?
ಮುತ್ತು ಅಂತ. ಮುತ್ತು ಅಂತ.
ಎಷ್ಟು ವರ್ಷ ಇವಾಗ?
ಇಪ್ಪತ್ತು.
ಇಪ್ಪತ್ತಾ? ಆಧಾರ್ ಕಾರ್ಡ್ ಬಂತಾ? ಹಂಗಾರೆ ಸರಿ.
ಅದು ಯಮನ್ದಲ್ಲೇ ಬಂದೈತೆ.
ಹೌದಾ? Thank you bro, ಒಳ್ಳೇದಾಗ್ಲಿ, ಆಲ್ the ಬೆಸ್ಟ್, ದೇವ್ರು ಒಳ್ಳೇದ್ ಮಾಡ್ಲಿ.
ಹ್ಞೂ, thank you.
ಹಾ ಬನ್ನಿ ನೀವು. ಹಾಯ್, ನಿಮ್ಮ ಹೆಸರು ಹೇಳಿ.
Chandana,
ಚಂದನ. ಚೆನ್ನಾಗಿದ್ದೀರಾ, ಅದಕ್ಕೆ ಚಂದನ ಅಂತ. ಏ ಬಿದ್ದಿದ್ದೀರ ರೀ ಹಿಂದೆ. ಅಯ್ಯೋ ದೇವ್ರೆ. ಓಕೆ, ನೀವೇನ್ ಮಾಡ್ತಾ ಇದ್ದೀರಾ?
B B A first year.
B B A first year. Okay, ನೀವ್ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನ ಜೋರಾಗಿ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬ್
ಜೋರಾಗಿ ಹೇಳಿ,
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬ್.
ಟ್ರೈ ಮಾಡಿ.
ಸರ್ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲಿ.
ಮೂರ್ ಸತಿ ಹೇಳಿ ಸಾಕು. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮೇಲೆ ಕಾಗೆ ಮನೆ.
ಹಾ ಮನೆ. ಹಾಯ್, ಜೋರಾಗಿ ಹೇಳಿ. ಗೊತ್ತಾ? ಹಾಯ್, ನಿಮ್ಮ ಹೆಸರು ಹೇಳಿ.
ಜಾನ್ವಿ.
ಜಾನ್ವಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಓದ್ತಿದ್ದೀನಿ.
ಏನ್ ಓದ್ತಾ ಇದ್ದೀರಾ?
B com.
B com ಹೇಳ್ಬೇಕು ತಾನೇ ಅದನ್ನ. ನಾನೇನೋ ಸೆವೆನ್ ಸ್ಟ್ಯಾಂಡರ್ಡ್ ಹುಡುಗಿ ಅನ್ಕೊಂಬಿಟ್ಟೆ. ಓಕೆ ಬಿಡಿ, ಪರವಾಗಿಲ್ಲ. ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ. ಇದನ್ನ ಹೇಳಿ ಅಷ್ಟೇ, ಮೂರ್ ಸತಿ ಸಾಕು. ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ.
ಇನ್ನೊಂದು ಹೇಳು.
ಗೂಬೆ ಮನೆ.
ಒಂದೊಂದು ಹೇಳ್ಕೊಡ್ರಿ, ಮರ್ತೋಗುತ್ತೆ.
ಹಾ ಸರಿ. ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ. ಏನ್ ಹೇಳಿ? ಹಾ ಇಲ್ಲಿ ನೋಡಿ, ಗೂಬೆ ಮನೆ, ಹಾ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ.
ಒಂದ್ ಹೇಳಿ, ನಾನು ಹೇಳ್ತೇನೆ. ಗೂಬೆ, ಆಮೇಲೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮೇಲೆ ಗೂಬೆ.
ಹಾ ಹೇಳಿ.
ಆ
ಏನೇ? ಹಾ ಯಾಕೆ ರೀ ಎರಡೇ ಎರಡು ಲೈನ್ ಏನ್ ಬ್ರೋ? ಮತ್ತೀಗ ಎಕ್ಸಾಮ್ಗೆಲ್ಲ ಹೆಂಗ್ ಓದ್ಕೋತೀರಾ, ಹೆಂಗಿರುತ್ತೆ ತಲೆ ಹೇಳಿ?
ಅದ್ ಅದ್ ಇದಕ್ಕಿಂತ ಈಸಿ ಇರುತ್ತೆ.
ಮೆಮೊರಿ ಪವರ್ ಏನ್ ಇದ್ರಕಿನ ಈಸಿನ ಗೂಬೆಕಿನ?
ಏನು ಇದೇನೋ ಗೂಬೆ, ಇದೇನಿದು ಗೂಬೆ ಕಾಗೆ, ಅದು ಈಸಿ ಇರುತ್ತೆ, ಚೆನ್ನಾಗಿಲ್ಲ. ಚೇಂಜ್ ಮಾಡಿ.
ಆಕ್ಚುಲಿ ನೀವು ಕಾಗೆ ತರನೇ ಕಾಣಿಸ್ತಾ ಇದೀರಾ, ಕಪ್ಪು ಬಟ್ಟೆ ಇದೆಲ್ಲ. ಸಾರಿ, ಮತ್ತೆ ಮಕ್ಕನೇ ತೋರಿಸಿಲ್ಲ. ಏ ದೇವರಣೆಗೂ ಬ್ಲ್ಯಾಕು ಇದೆಲ್ಲ ಇದು ಹಾಕೊಂಡು ಸೇಮ್ ಹಂಗೆ ಇದೆ. ಸುಮ್ಮನೆ ಹೇಳಿ ಸರಿ, ಹೇಳಿ ಮತ್ತೆ ಅದಕ್ಕೆ ಹೇಳಿ.
ಆ, ಚೆನ್ನಾಗಿಲ್ಲ.
ಏ ಪ್ಲೀಸ್.
ಗೂಬೆ ಮನೆ ಮುಂದೆ ಕಾಗೆ, ಕಾಗೆ ಮನೆ ಮು- ಕಾಗೆ ಮನೆ ಮೇಲೆ ಗೂಬೆ.
ಕಾಗೆ, ಕಾಗೆ ಮನೆ ಮೇಲೆ ಗೂಬೆ. ಹಾ ಈಗ ಹೇಳಿ, ಮೂರ್ ಸತಿ ಹೇಳಿ.
ಹೇಳ್ದಲ್ಲ,
ಹಾ ಹೇಳಿ.
ಸಾಕು, ಹೇಳ್ದೆ.